ಇಲ್ಲ, ಈಗ ಏನು ನಿನ್ನೆ ನಮಗೆ CM ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಯಿತು. ಅದರ ಮೇಲೆ ನಾವು ಎಲ್ಲ ಯೂನಿಯನ್ಸ್ ಅವ್ರಿಗೂ ಕೂಡ ಬೇಡಿಕೆ ಇಟ್ಟಿದ್ದೀವಿ, ಮನವಿ ಮಾಡಿದ್ದೀವಿ. ಈಗಾಗಲೇ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಇವತ್ತು ಹಿಯರಿಂಗ್ ಬರ್ತಿದೆ. ಪ್ಲಸ್ ಲೇಬರ್ ಕಮಿಷನ್ ಮುಂದೆ ಕೂಡ ಸಂಧಾನ ನಡೀತಾ ಇದೆ. ಸೊ ಎಲ್ಲದಕ್ಕೂ ಒಂದು ನೆಗೋಷಿಯೇಷನ್ನಲ್ಲಿ ಇರುವಾಗ ದಯವಿಟ್ಟು ಮುಷ್ಕರೆಗೆ ಬರಬೇಡ, ಮುಷ್ಕರೆಗೆ ಕರೆಯನ್ನು ಕೈ ಬಿಡಿ ಅಂತ ಹೇಳಿದ್ದೀವಿ. ಈಗಲೂ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಯಾರೆಲ್ಲ ಬರ್ತಿದ್ದಾರೋ ಅವ್ರು ಇಟ್ಕೊಂಡು ನಾವು ಆಪ್ರೇಷನ್ಸ್ ಮಾಡ್ತಾ ಇದ್ದೀವಿ. ಮತ್ತು ಯಾರು ಬಂದಿಲ್ಲ ಅವ್ರನ್ನೂ ಕರೆಸ್ತಾ ಇದ್ದೀವಿ, ಬನ್ನಿ ಅಂತ.
ನಾನು ಎಸ್ಮಾ ಜಾರಿಗೆ ಮಾಡಿದ್ದೀರಿ.
ಎಸ್ಮಾ ಜಾರಿ ಯಾವಾಗಲಿಂದ ಇದೆ, ಲಾಸ್ಟ್ 2 ವೀಕ್ಸಿಂದನೇ ಇದೆ. ನಮ್ಮದು ಯಾವಾಗಲೂ ಎಸೆನ್ಷಿಯಲ್ ಸರ್ವಿಸಸ್ಸೇ ಇರ್ತದೆ. ಸೊ ನಮ್ಮದು ಯಾವಾಗಲೂ ಇರ್ತದೆ ನಮ್ಮದು ಇದು. So no issues.
Madam, ಏನಾದರೂ ಡ್ಯೂಟಿ ಬರ್ತಾ ಇದ್ರೆ ಆ್ಯಕ್ಷನ್ ಏನಾದ್ರು ತಗೋತೀರಾ ಸ್ಟಾಫ್ ಮೇಲೆ?
ಇಲ್ಲ, ಈಗ ಸದ್ಯಕ್ಕೆ ಬರ್ತಾ ಇರೋರ್ನು ಫಸ್ಟ್ ನಾವು ಶುರು ಮಾಡ್ತೀವಿ. ನಮ್ದು ಏನು ಆಪ್ರೇಷನ್ಸ್ ಆಗಬೇಕೋ ಅದಷ್ಟು ಆಪ್ರೇಷನ್ಸ್ ಆಗ್ತಾ ಇದೆ ಅಂತ ಫಸ್ಟ್ ಮಾಡ್ತೀವಿ. ಆಮೇಲೆ ಮತ್ತೆ ಎಲ್ಲ ತೊಂದರೆ ಆದರೆ ನಾವು ಅದನ್ನ ಮೇಲೆ ಕ್ರಮ ವಹಿಸ್ತೀವಿ. ಓಕೆ, ಫಸ್ಟ್ ಆಪ್ರೇಷನ್ ಮಾಡಿಸ್ತೀವಿ. ಇಲ್ಲ, ಈಗ ಏನು ನಿನ್ನೆ ನಮಗೆ CM ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಯಿತು. ಅದರ ಮೇಲೆ ನಾವು ಎಲ್ಲ ಯೂನಿಯನ್ಸ್ ಅವ್ರಿಗೂ ಕೂಡ ಬೇಡಿಕೆ ಇಟ್ಟಿದ್ವಿ, ಮನವಿ ಮಾಡಿದ್ದೀವಿ. ಈಗಾಗಲೇ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಇವತ್ತು ಹಿಯರಿಂಗ್ ಬರ್ತಿದೆ. ಪ್ಲಸ್ ಲೇಬರ್ ಕಮಿಷನ್ ಮುಂದೆ ಕೂಡ ಸಂಧಾನ ನಡೀತಾ ಇದೆ. ಸೊ ಎಲ್ಲದಕ್ಕೂ ಒಂದು ನೆಗೋಷಿಯೇಷನ್ನಲ್ಲಿ ಇರುವಾಗ ದಯವಿಟ್ಟು ಮುಷ್ಕರೆಗೆ ಬರಬೇಡ, ಮುಷ್ಕರೆಗೆ ಕರೆಯನ್ನು ಕೈ ಬಿಡಿ ಅಂತ ಹೇಳಿದ್ದೀವಿ. ಈಗಲೂ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಯಾರೆಲ್ಲ ಬರ್ತಿದ್ದಾರೋ ಅವ್ರು ಇಟ್ಕೊಂಡು ನಾವು ಆಪ್ರೇಷನ್ಸ್ ಮಾಡ್ತಾ ಇದ್ದೀವಿ. ಮತ್ತು ಯಾರು ಬಂದಿಲ್ಲ ಅವ್ರನ್ನೂ ಕರೆಸ್ತಾ ಇದ್ದೀವಿ, ಬನ್ನಿ ಅಂತ.
ನಾನು ಎಸ್ಮಾ ಜಾರಿಗೆ ಮಾಡಿದ್ದೀರಿ.
ಎಸ್ಮಾ ಜಾರಿ ಯಾವಾಗಲಿಂದ ಇದೆ, ಲಾಸ್ಟ್ 2 ವೀಕ್ಸಿಂದನೇ ಇದೆ. ನಮ್ಮದು ಯಾವಾಗಲೂ ಎಸೆನ್ಷಿಯಲ್ ಸರ್ವಿಸಸ್ಸೇ ಇರ್ತದೆ. ಸೊ ನಮ್ಮದು ಯಾವಾಗಲೂ ಇರ್ತದೆ ನಮ್ಮದು ಇದು. So no issues.
Madam, ಏನಾದರೂ ಡ್ಯೂಟಿ ಬರ್ತಾ ಇದ್ರೆ ಆ್ಯಕ್ಷನ್ ಏನಾದ್ರು ತಗೋತೀರಾ ಸ್ಟಾಫ್ ಮೇಲೆ?
ಇಲ್ಲ, ಈಗ ಸದ್ಯಕ್ಕೆ ಬರ್ತಾ ಇರೋರ್ನು ಫಸ್ಟ್ ನಾವು ಶುರು ಮಾಡ್ತೀವಿ. ನಮ್ದು ಏನು ಆಪ್ರೇಷನ್ಸ್ ಆಗಬೇಕೋ ಅದಷ್ಟು ಆಪ್ರೇಷನ್ಸ್ ಆಗ್ತಾ ಇದೆ ಅಂತ ಫಸ್ಟ್ ಮಾಡ್ತೀವಿ. ಆಮೇಲೆ ಮತ್ತೆ ಎಲ್ಲ ತೊಂದರೆ ಆದರೆ ನಾವು ಅದನ್ನ ಮೇಲೆ ಕ್ರಮ ವಹಿಸ್ತೀವಿ. ಓಕೆ, ಫಸ್ಟ್ ಆಪ್ರೇಷನ್ ಮಾಡಿಸ್ತೀವಿ.